ನಮಸ್ಕಾರ ಪಾಕಲ್ ಭೀಮರೆಡ್ಡಿ ಗೌಡ್ರೆ.
ನಮಸ್ಕಾರ ರೀ ರೇಷ್ಮೆ ಕಲ್ಲಪ್ಪಣ್ಣವ್ರೆ, ಎಲ್ಲ ಕುಶಲವೇ ತಾನೇ?
ಹಾ, ಹಾರಕೂಡದ ಶಿವಯೋಗಿ ಯಾವ ಥರದ ಕೊರತೆ ಮಾಡಿಲ್ರಿ. ಆರೋಗ್ಯ ಭಾಗ್ಯ, ಮಕ್ಕಳ ಭಾಗ್ಯ ಎಲ್ಲ ಸಂಪತ್ತು ಕೊಟ್ಟಾನ್ರಿ.
ಒಟ್ಟು ನೋಡ್ರಿ ಸಾವುಕಾರ್ರಿ, ನಮ್ಮ ನಮ್ಮ ನಂಬಿಕೆನೇ ಕಾರಣ. ನಮಗೂ ಆ ಗುರುನಾಥ ಯಾವುದಕ್ಕೂ ಕೊರತೆ ಇರ್ಲಾರ್ದಂಗೆ ಇಟ್ಟಾನ ನೋಡ್ರಿ.
ಗೌಡ್ರೆ, ಒಮ್ಮೆ ನಮ್ಮ ಮನಸ್ಸು ಹೆಂಗೈತೆ ಅಂತ ಪರೀಕ್ಷೆ ಮಾಡ್ತಾನ, ಒಮ್ಮೆ ಕೊಟ್ಟು ನೋಡ್ತಾನ, ಒಮ್ಮೆ ಕಾಡಿ ನೋಡ್ತಾನ, ಒಮ್ಮೆ ಕೆಡಿಸಿನೂ ನೋಡ್ತಾನ. ಆಗ ಮಾತ್ರ ನಾವು ಅಂಜಲಾರ್ದಂಗ ಅಳಕಲಾರ್ದಂಗ ಆತನ ಧ್ಯಾನದೊಳಗಿದ್ದಾಗ ಏನೇನೂ ಆಗೋದಿಲ್ಲ ನೋಡ್ರಿ ಗೌಡ್ರ, ಏನೇನೂ ಆಗೋದಿಲ್ಲ.
ಸಾವುಕಾರ್ರಿ, ಅಪ್ಪವ್ರೇನು ಸಂಚಾರದಾಗ ಅದಾರೋ ಏನು ಮಠದಾಗ ಅದಾರ್ರಿ?
ಹುಮ್ನಾಬಾದ್ ತಾಲೂಕಿನ ಶೆಡೋಲ್ ಗ್ರಾಮದ ಹಿರೇಮಠದ ರೇವಣಸಿದ್ದಯ್ಯ ಶಂಕರಮ್ಮನವರ ಮಗ ಗುರ್ಲಿಂಗ್ ದೇವರಿಗೆ ಕರ್ಕೊಂಡು ಬಂದು ಶಕೆ 1842 ರೌದ್ರಿನಾಮ ವೈಶಾಖ ಮಾಸದ ಎರಡನೇ ವಾರದಲ್ಲಿ ತಮ್ಮ ಶಾಖ ಮಠ ದುಬಲಿಗುಂಡಿಯಲ್ಲಿ ಎಂದ ಅಧಿಕಾರ ವಹಿಸಿಕೊಟ್ರು ಅಂದವರು ಪರಿ ಬಿಚ್ಚಿದ ಸರ್ಪದಂಗೆ ಆಗ್ಬಿಟ್ಟಾರ. ಅವ್ರಿಗೆ ಉಪದೇಶ ಮಾಡಿ ಪಾಳಿ ಪ್ರಕಾರ ಮುಂದಿನ ಊರಿಗೆ ಹೋಗ್ತಾರೆ. ಒಮ್ಮೆ ಊರು ಬಿಟ್ರಂದ್ರ ತಿಂಗಳೇನು 2 ತಿಂಗಳೇನು ಹಂಗ ಹೋಗೋದು ಹೋಗೋದು. ಗೌಡ್ರೆ, ನಾವು ಭಿನ್ನ ಕೊಟ್ಟಿವಿ, ಹೊಸಳೆಯವರು ಅದೇ ದಿವಸ ಜೋರಾವರಿಯಿಂದ ಭಿನ್ನ ಕೊಟ್ಟಾರ. ಗೌಡ್ರೆ, ಎರಡು ಕಡೆ ಹೆಂಗೆ ನಿಭಾಯಿಸ್ತಾರೋ ಏನೋ ಆ ಭಗವಂತನಿಗೆ ಗೊತ್ತು.
ಸಾವುಕಾರ್ರಿ, ನಾವು ಭಿನ್ನ ಕೊಡಕಂತೆ ಬಂದೀವಿ, ಅದು ಎಂದ ಬರ್ತದೋ ಏನೋ ನೋಡ್ರಿ ನಮ್ಮ ಪಾಳಿ.
ಗೌಡ್ರೆ, ಈಗ ಕೊಟ್ರ 2 ವರ್ಷದ ಮೇಲೆ ಬಂದರೂ ಬರ್ಬೋದ್ರಿ.
ಹಂಗಂತೆ ಅಪ್ಪವ್ರ ಬಲ್ಲಿ ಬರ್ಸೋದ್ರಾಯ್ತಂತ ಬಂದೀವಿ. ನಮ್ಮ ಮನೆ ಹೆಣ್ಮಕ್ಳು ಭಾಳ ಕಿಟಿಕಿಟಿ ಹಚ್ಚಾರ, ಹಾರ್ಕುಡಪ್ಪವ್ರಿಗೆ ಪಾಕಾಲ್ ಕರ್ಕೊಂಬರ್ರಿ, ಹಾರ್ಕುಡಪ್ಪವ್ರಿಗೆ ಪಾಕಾಲ್ ಕರ್ಕೊಂಬರ್ರಿ ಅಂತ.
ಗೌಡ್ರೆ, ಒಂದು ದಿವಸ ಕನಿಷ್ಠ ಪಕ್ಷ ಅಂದ್ರೆ 10 ಮಂದಿನ ಇರ್ತಾರ ನೋಡ್ರಿ. ಭಿನ್ನ ಕೊಡೋರಿಗೆ ಯಾರಿಗೂ ಆಗೋದಿಲ್ಲ ಅಂತ ಅನ್ನೋದಿಲ್ಲ, ಬರ್ತೀವಿ ಅಂತ ಕಾಯಿ ಹಿಡಿತಾರೆ. ಗೌಡ್ರೆ, ಇವತ್ತು ನಾಳೆ ನಮ್ಮ ಚಿಂಚೋಳಿ ಕೊರೆಪ್ ಸೌಕರ್ಯ ಬಂದರೂ ಬರ್ಬೋದು ನೋಡ್ರಿ.
ಸಾವ್ಕಾರ್ರಿ, ಅಪ್ಪವರು ಸುರ್ಪುರ್ ತಾಲೂಕು ರುಕ್ಮಾಪುರ್ ಹೋದಾಗ ಆ ಬಿಂದು ಮಾಧವರಾಯ ಭಾಳ ಹಾರಾಡಕತ್ತೀನಂತಲ್ರಿ, ನಿಜ ಏನ್ರಿ?
ಗೌಡ್ರೆ, ಏನ್ ಹಾರಾಡಿದ್ರು ಏನ್ ಮಾಡಿತ್ತು? ಸೂರ್ಯನ ಮುಂದೆ ಮಿಣಕ ದೀಪ ಏನ್ ಮಾಡಿತ್ತು? ಹಾರಾಡಿತ್ತು ಮತ್ತು ಅಲ್ಲೇ ಕಪ್ಪಾಯ್ತು. ಆದ್ರ ಅವನ ಹೆಣ್ಮಗಳು ವಂದನಾದೇವಿ ಮಾತ್ರ ಸತ್ತದಾಗ ಟೊಂಕಕ್ಕೆ ಸೆರಗ್ ಸುತ್ತಿ ಏನು ಸೇವಾ ಮಾಡಿದಳ್ರಿ. ಆಹಾ, ಜನರು ಹುಂಡು ಬಿಟ್ಟು ಪತ್ರಾವಳಿ ತೆಗೆಯೋದ ಆಕಿನ ಕೆಲಸ ನೋಡ್ರಿ ಗೌಡ್ರ.
ಸಾವ್ಕಾರ್ರಿ, ಕೆಸರಿನಾಗ ಕಮಲ ಹುಟ್ಟೋದಿಲ್ರಿ, ಹಂಗ ಆ ಸೂಳಿ ಸಂಕವನಿಗೂ 12ನೇ ಶತಮಾನದ ಬಸವಣ್ಣವರ ಅನುಭವ ಮಂಟಪದಾಗ ಜಾಗ ಸಿಕ್ತಲ್ರಿ. ಮನುಷ್ಯನ ಹುಟ್ಟು ಮುಖ್ಯ ಅಲ್ಲ, ಅವ್ರ ಗುರಿ ಮುಖ್ಯ, ಅವ್ರ ಬದುಕು ಮುಖ್ಯ. ಓಹೋ, ಚಿಂಚೋಳಿ ಕೊರೆಪ್ ಸಾವ್ಕಾರ ಬಂದ್ರಲ್ರಿ ಸಾವ್ಕಾರ್ರಿ.
ನಮಸ್ಕಾರ. ನಮಸ್ಕಾರ ಕಲ್ಲಪ್ಪಣ್ಣ, ಎಲ್ಲ ಕುಶಲವೇ?
ಎಲ್ಲ ಕುಶಲ ಕೊರ ಸೌಕರ್ಯ. ನೀವು ಬರೋ ವಿಷಯ ಈ ನಮ್ಮ ಮೊದಲೇ ನಮಗೆ ತಿಳಿದಿತ್ತು.
ಹಾ ಹೌದು, ಈ ಮೊದಲೇ ನಾನು ಹೇಳಿ ಕಳಿಸಿದ್ದೆ. ಹಾ ಇರ್ಲಿ, ಅಪ್ಪವರು ಸಂಚಾರದಾಗಿದ್ರು, ಬಂದಿರ್ಬೇಕಲ್ಲ?
ಅಂದ್ರಿಕಿ ದ್ಯಾವನೂರು ದೊಡ್ಡಿಕೊಳ್ಳ ಮುಗಿಸ್ಕೊಂಡು ಬರ್ತೀವಿ ಅಂತ ಹೇಳಿ ಕಳಿಸ್ಯಾರ ನೋಡ್ರಿ ಸೌಕರ್ಯ.
ಸಂಚಾರದಾಗ ಅಪ್ಪರ ಪ್ರಕೃತಿ ಸರಿ ಇಲ್ಲ ಅಂತ ಕೇಳಿದ್ದೆ.
ಸೌಕರ್ಯ, ಎಂದು ಯಾಕಂಬ್ರಿಗೆ ಹೋಗಿ ಬಂದ್ರು ಅಂದ ಅವರ ಪ್ರಕೃತಿ ಹರಮರುದಿಲ್ಲ ಸೌಕರ್ಯ. ಅವರೇನು ಇಂಜೆಕ್ಷನ್ ಮಾಡ್ಕೊಳ್ಳೋದಿಲ್ಲ. ಹಚ್ಚೋದು ಚುಚ್ಚೋದು ಕಚ್ಚೋದು ನಮಗ್ ಬ್ಯಾಡ ಅಂತಾರೆ. ಬೇರೆ ಏನಾರ ಬೇಕಂತಾರ, ಬೇರೆ ಏನು ಬೇಡ ಅಂತಾರೆ. ದಿವಸ ಸ್ನಾನಾರ್ಚನೆ ಆದ ನಂತರ ಗೋಪೂಜೆ ಮಾಡಿ ಒಂದು ಕಪ್ಪು ಬೇವಿನ ರಸ ಕುಡಿತಾರೆ. ಒಡಲ ಕಳವಳದ ರುಚಿಗೆ ಅವರೆಂದೂ ಮನ ಕೊಟ್ಟಿಲ್ಲ. ಅರಿವೇ ಅಂಗವಾಗಿದೆ. ಶಿವ ಪಂಚಾಕ್ಷರ ಮಂತ್ರವೇ ಅವರ ಪ್ರಾಣವಾಗಿದೆ. ಭಕ್ತರು ದಾರವೇ ಅವರ ಜೀವನವಾಗಿದೆ. ಇತ್ತಿತ್ತಲಾಗಿ ಎಲ್ಲಿ ಕುಂತ್ರಂದ್ರೆ ತೀರ್ತು ಅಲ್ಲೇ ಸಮಾಧಿಗಿಳಿತಾರೆ. ಎಚ್ಚರಿಸಿದಾಗಲೇ ಪ್ರಜ್ಞಾವಸ್ಥೆಗೆ ಬರ್ತಾರೆ ನೋಡ್ರಿ ಸಾವುಕಾರೆ, ಪ್ರಜ್ಞಾವಸ್ಥೆಗೆ ಬರ್ತಾರೆ.
ಒಟ್ಟಾರೆ ಅವರೊಂದು ನುಡಿ ಪ್ರಸಾದ, ನಡೆ ಪ್ರಸಾದ, ಅನ್ನ ಪ್ರಸಾದ, ಜ್ಞಾನ ಪ್ರಸಾದ.
ಕೊಳ್ಳೂರು ಹಸನ್ ಸಾಬ್, ರಾಯಕೋಡಿ ಭೀಮ್ಶಾ, ಸೀಲ್ವಂತ, ಬಸವಣ್ಣಪ್ಪ ಜಂಬಿಗಿ, ಅಪ್ಪೂರ್ ಕುರಿತು ಬರೆದ ಹಾಡುಗಳು ಈಗಾಗಲೇ ನಮ್ಮ ಕಲ್ಯಾಣ ನಾಡು ತುಂಬ ಹರಡ್ಕೊಂಡವ್ ನೋಡ್ರಿ ಸಾವುಕಾರ, ಕಲ್ಯಾಣ ನಾಡು ತುಂಬ ಹರಡ್ಕೊಂಡವ್.
ಅವರೇನು ಪಾಟಿ ಪುಸ್ತಕ ಹಿಡಿದು ಸಾಲಿಗೆ ಹೋಗಿಲ್ರಿ, ವಿದ್ಯಾವಂತರಲ್ಲ. ಎಂತೆಂಥ ತತ್ವ ಪದಗಳು ಬರ್ದಾರ. ಅವರು ಬರ್ದಂತ ಹಲಿಗೆ ಬಳಪವ ಹಿಡಿದು ಬೀಡಿಯೋದ ದಂಗಳಿಕೆ ಎಂಬ ಕವಿವಾಣಿ ಅಂತೂ ಶರಣ್ರಿಯಪ್ಪ ಶರಣದಕ. ಅರೆ ಸಣ್ಣಪ್ಪವ್ರು ಬಂದ್ರಲ್ರಿ, ನಮಸ್ಕಾರ ರೀ ಅಪ್ಪ.
ಇದೇನು ರೇಷ್ಮಿ ಕಲ್ಲಪ್ಪ, ಪಾಕಲ ಭೀಮರೆಡ್ಡಿ, ಚುಂಚೋಳಿ ಕೋರೆಪ್ಪ ಸಾವ್ಕಾರ, ನಮ್ಮ ಹಾಬಳದ ಬಸವರಾಜ್ ದೇಶಮುಖರು ಬಂದಾರ, ಗದ್ಲೆಗಾವದ ನಾಗರೆಡ್ಡಿ ಸಾವ್ಕಾರ ಬಂದಾನ. ಅಂತೂ ಪಂಚ ಪಾಂಡವ್ರು ಕುಡ್ದಂಗೆ ಆಗ್ಯಾದ. ನಡಿ ಮಠಕ್ಕೆ ಹೋಗೋಣ. ಅಪ್ಪರು ಹಿಂದೆ ಬರ್ತೀನಂತ ಹೇಳಿ ನಮ್ಮ ಹಲ್ಚೇರಿ ಮಲ್ಲಪ್ಪನ ಕಡೆಯಿಂದ ಹೇಳಿ ಕಳ್ಸ್ಯಾರ.
ಅಪ್ಪವ್ರೆ, ಅವ್ನು ಏನು ಊಟ ಮಾಡ್ತಾನ್ರಿ? ಬ್ಯಾಡ್ರಿ ಅವನ್ ಸುದ್ದಿ ಬೇಡ.
ಭೀಮರೆಡ್ಡಿ, ಒಬ್ಬರು ಊಟಕ್ಕಾಗೇ ಬದುಕ್ತಾರ, ಇನ್ನೊಬ್ಬರು ಬದುಕೋದಕ್ಕಾಗಿ ಊಟ ಮಾಡ್ತಾರ. ನಡಿ ಹೋಗೋಣ. ಆಯ್ತು.